ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎಂಟನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ರಾಮಧಾನ್ಯ ಚರಿತೆ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ಕನಕದಾಸರು, ಕಾಲ ಸಾಮಾನ್ಯ ಶಕ ಸಾವಿರದ ಐನೂರ ಎಂಟು, ಸ್ಥಳ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ, ಕೃತಿ ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ, ಮೋಹನ ತರಂಗಿಣಿ, ನಳಚರಿತ್ರೆ, ಅಂಕಿತನಾಮ ಕಾಗಿನೆಲೆಯ ಆದಿಕೇಶವ. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದೇಶಕ್ಕೆ ಅತಿಶಯವಾದ ಧಾನ್ಯ ಯಾವುದು? ಉತ್ತರ, ದೇಶಕ್ಕೆ ಅತಿಶಯವಾದ ಧಾನ್ಯ ರಾಗಿ ಅಥವಾ ನರೆದಲಗ. ಪ್ರಶ್ನೆ ಎರಡು, ವ್ರೀಹಿ ಯಾರ ಬಾಯಿಗೆ ತುತ್ತು ಎಂದು ಹೇಳಿದೆ? ಉತ್ತರ, ವ್ರೀಹಿ ಹೆಣದ ಬಾಯಿಗೆ ತುತ್ತು ಎಂದು ಹೇಳಿದೆ. ಪ್ರಶ್ನೆ ಮೂರು, ದಾಶರಥಿ ಎಂದರೇನು? ಉತ್ತರ, ದಾಶರಥಿ ಎಂದರೆ ರಾಮ. ಪ್ರಶ್ನೆ ನಾಲ್ಕು, ನರೆದಲಗ ಯಾರನ್ನು ಆಧರಿಸಿ ಸಲಹುತ್ತದೆ? ಉತ್ತರ, ನರೆದಲಗ ಅನ್ನವಿಲ್ಲದೆ ಅಳಿವ ಪ್ರಾಣಿಗಳನ್ನು ಆಧರಿಸಿ ಸಲಹುತ್ತದೆ. ಪ್ರಶ್ನೆ ಐದು, ಹರಿಹರ ವಿರಂಚಿಗಳನ್ನು ಏತಕ್ಕಾಗಿ ಅಯೋಧ್ಯೆಗೆ ಕರೆಸಲಾಗುತ್ತದೆ? ಉತ್ತರ, ನರೆದಲಗ ಅಥವಾ ರಾಗಿ ಮತ್ತು ವ್ರೀಹಿ ಅಂದರೆ ಭತ್ತ ಇವುಗಳಲ್ಲಿ ಯಾರು ಶ್ರೇಷ್ಠ ಎಂಬ ವಿವಾದವನ್ನು ಪರಿಹರಿಸಲು ಹರಿಹರ ವಿರಂಚಿಗಳ ವಿರಂಚಿಗಳನ್ನು ಅಯೋಧ್ಯೆಗೆ ಕರೆಸಲಾಗಿತ್ತು. ಪ್ರಶ್ನೆ ಆರು, ಸೆರೆಗೆ ಯಾರು ಯಾರನ್ನು ಹಾಕಲಾಗುತ್ತದೆ? ಉತ್ತರ, ಸೆರೆಗೆ ನರೆದಲಗ ಅಥವಾ ರಾಗಿ ಮತ್ತು ರಿಹಿ ಅಂದರೆ ಭತ್ತವನ್ನು ಹಾಕಲಾಗುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಶ್ರೇಷ್ಠವೆಂದು ಹೇಳಲಾಗಿರುವ ಧಾನ್ಯಗಳಾವುವು? ಉತ್ತರ, ಕೆಲವರು ಗೋಧಿ, ಸಾಮೆ, ನವಣೆ, ಕಂಬ, ಜೋಳ, ಹಾರಕವನ್ನು ಶ್ರೇಷ್ಠವೆಂದು ಹೇಳಿದರೆ ಕೆಲವರು ಭತ್ತವನ್ನು ಮತ್ತು ಕೆಲವರು ರಾಗಿಯನ್ನು ಶ್ರೇಷ್ಠ ಧಾನ್ಯಗಳೆಂದು ಹೇಳುವರು. ಪ್ರಶ್ನೆ ಎರಡು, ಗೌತಮರು ನರೆದಲಗನೇ ಶ್ರೇಷ್ಠವೆನ್ನಲು ವ್ರೀಹಿಯು ಹೇಳಿದ್ದೇನು? ಉತ್ತರ, ಎಲ್ಲ ಧರ್ಮಗಳ ಸಾರವನ್ನು ನೀವು ಅರಿತಿದ್ದೀರಿ, ಎಲ್ಲರ ಬಗ್ಗೆ ನಿಮಗೆ ತಿಳಿದಿಲ್ಲವೇ? ಈ ರೀತಿ ಇಲ್ಲಿ ನನ್ನನ್ನು ಕಡೆಗಣಿಸಿ ಮಾತನಾಡುವುದು ಸರಿಯಲ್ಲ. ಭತ್ತನಾದ ನಾನು ಮತ್ತು ಗೋಧಿ ಮೊದಲಾದ ಧಾನ್ಯಗಳು ಇಲ್ಲಿರಲು ರಾಗಿಯೇ ಶ್ರೇಷ್ಠ ಎಂದು ಹೇಳುವುದು ಯಾವ ನ್ಯಾಯ ಎಂದು ವ್ರೀಹಿಯು ಗೌತಮರಿಗೆ ಹೇಳಿತು.
ಪ್ರಶ್ನೆ ಮೂರು, ವ್ರೀಹಿಯನ್ನು ಯಾವ ಯಾವ ಮಂಗಳ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ? ಉತ್ತರ, ವ್ರೀಹಿಯನ್ನು ಬ್ರಾಹ್ಮಣರ ಉಪನಯನದಲ್ಲಿ, ವ್ರತಗಳ ಆಚರಣೆಗಳಲ್ಲಿ, ಒಳ್ಳೆಯ ಭೋಜನದಲ್ಲಿ, ಮಂತ್ರಾಕ್ಷತೆಗಳಲ್ಲಿ, ಶುಭ ಸಮಾರಂಭಗಳಲ್ಲಿ, ಆರತಿ ಮಾಡುವಾಗ, ಯಜ್ಞಯುಗಾದಿಗಳನ್ನು ಅರಮನೆಗಳಲ್ಲಿ ದೇವರ ನೈವೇದ್ಯಕ್ಕೆ ಬಳಸಲಾಗುತ್ತದೆ. ಪ್ರಶ್ನೆ ನಾಲ್ಕು, ನರೆದಲಗವು ವ್ರೀಹಿಯನ್ನು ಏನೆಂದು ಹೀಯಾಳಿಸಿತು? ಉತ್ತರ, ನರೆದಲಗವು ವ್ರೀಹಿಯನ್ನು ನೀನು ಸತ್ಯಹೀನನಾಗಿದ್ದು ಬಡವರನ್ನು ಕಣ್ಣೆತ್ತಿ ನೋಡುವುದಿಲ್ಲ, ಶ್ರೀಮಂತರನ್ನು ಹಿಂಬಾಲಿಸಿ ನಡೆಯುವ ಆಸೆ ಆಸೆ ನನ್ನದು. ಹೆತ್ತ ಬಾಣಂತಿಯರು ಹಾಗೂ ರೋಗಿಗಳಿಗೆ ನೀನು ಪಥ್ಯವಾಗಿರುವೆ, ಹೆಣದ ಬಾಯಿಗೆ ತುತ್ತಾಗಿರುವೆ, ನಿನ್ನ ಜನ್ಮ ನಿರರ್ಥಕ ಎಂದು ಹೀಯಾಳಿಸಿತು. ಪ್ರಶ್ನೆ ಐದು, ಶ್ರೀರಾಮನು ಧಾನ್ಯಗಳ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವೇನು? ಉತ್ತರ, ಶ್ರೀರಾಮ ರಾಗಿ ಮತ್ತು ಭತ್ತಗಳ ವಾದ ವಿವಾದಗಳನ್ನು ಗಮನಿಸಿ ನೀವಿಬ್ಬರೂ ಪರಮ ಧಾನ್ಯಗಳಾಗಿರಿ ಎಂದು ಹೇಳುತ್ತಾ ಇವರಿಬ್ಬರನ್ನು ಆರು ತಿಂಗಳು ಸೆರೆಮನೆಯಲ್ಲಿ ಹಾಕಿದರೆ ಇವರು ವಾದಿಸುವ ಹಿರಿಯ ಕಿರಿಯ ಸಮಸ್ಯೆಗಳು ದೂರವಾಗಿ ಇವರ ಪೌರುಷವನ್ನು ಅರಿಯಬಹುದು ಎಂಬ ತೀರ್ಮಾನವನ್ನು ಕೈಗೊಂಡನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಶ್ರೀರಾಮನು ನರೆದಲಗ ಹಾಗೂ ವ್ರೀಹಿಯನ್ನು ಸೆರೆಮನೆಗೆ ಹಾಕಲು ಕಾರಣವೇನು? ಉತ್ತರ, ಶ್ರೀರಾಮ ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಹಿಂದಿರುಗಿದಾಗ ಗೌತಮ ಮುನಿಯ ಆಶ್ರಮದಲ್ಲಿ ವಿವಿಧ ಧಾನ್ಯಗಳಿಂದ ತಯಾರಿಸಿದ ಭಕ್ಷ್ಯಗಳ ರುಚಿಯ ಬಗ್ಗೆ ಮಾತುಕತೆ ನಡೆಯುತ್ತದೆ. ಆಗ ಹನುಮಂತ ಧಾನ್ಯದ ಸತ್ವವನ್ನು ನೋಡಿ ಶ್ರೇಷ್ಠತೆಯನ್ನು ನಿರ್ಧರಿಸಬೇಕೆನ್ನುತ್ತಾನೆ. ಆಗ ಗೌತಮರು ಧಾನ್ಯಗಳನ್ನು ತರಿಸುತ್ತಾರೆ. ಚರ್ಚೆಯು ಆರಂಭವಾಗುತ್ತದೆ. ಕೆಲವರು ಗೋಧಿ, ಸಾಮೆ, ನವಣೆ, ಕಂಬ, ಜೋಳ, ಹಾರಕವನ್ನು ಶ್ರೇಷ್ಠವೆಂದರೆ, ಇನ್ನು ಕೆಲವರು ಭತ್ತ, ಕೆಲವರು ರಾಗಿಯನ್ನು ಶ್ರೇಷ್ಠವೆನ್ನುತ್ತಾರೆ. ಬ್ರಾಹ್ಮಣರ ಉಪನಯನದಲ್ಲಿ, ವ್ರತಗಳ ಆಚರಣೆಯಲ್ಲಿ, ಒಳ್ಳೆಯ ಭೋಜನದಲ್ಲಿ, ಮಂತ್ರಾಕ್ಷತೆಗಳಲ್ಲಿ, ಶುಭ ಸಮಾರಂಭಗಳಲ್ಲಿ, ಅರಮನೆಗಳಲ್ಲಿ ದೇವರ ನೈವೇದ್ಯಕ್ಕೆ ನನ್ನನ್ನೇ ಬಳಸುತ್ತು ಬಳಸಿಕೊಳ್ಳುತ್ತಾರೆಂದು ವ್ರೀಹಿ ತನ್ನ ಶ್ರೇಷ್ಠತೆಯನ್ನು ವಿವರಿಸುತ್ತದೆ. ಆಗ ನರೆದಲಗ, ಬರಗಾಲ ಬಂದಾಗ ಅನ್ನವಿಲ್ಲದೆ ಅಳಿದು ಹೋಗುತ್ತಿರುವ ಪ್ರಾಣಿಗಳನ್ನು ನಾನು ಸಲಹುತ್ತೇನೆ. ಆಗ ನೀನೆಲ್ಲಿರುತ್ತೀಯಾ, ನಿನ್ನ ಬಳಗವೆಲ್ಲಿರುತ್ತದೆ ಎಂದು ವಾದ ಮಾಡುತ್ತದೆ. ಆಗ ರಾಗಿ ಹಾಗೂ ಭತ್ತದ ವಾದ ವಿವಾದಗಳನ್ನು ನಿಲ್ಲಿಸಲು ರಾಮನು ಇವರಿಬ್ಬರನ್ನು ಆರು ತಿಂಗಳು ಸೆರೆಮನೆಯಲ್ಲಿ ಹಾಕಿದರೆ ಹಿರಿಯ ಕಿರಿಯ ಸಮಸ್ಯೆಗಳು ದೂರವಾಗಿ ಅವರ ಪೌರುಷವನ್ನು ಅರಿಯಬಹುದೆಂದು ತೀರ್ಮಾನಿಸಿ ಶ್ರೀರಾಮನು ನರೆದಲಗ ಹಾಗೂ ವ್ರೀಹಿಯನ್ನು ಸೆರೆಮನೆಗೆ ಹಾಕುತ್ತಾನೆ.
ಪ್ರಶ್ನೆ ಎರಡು, ನರೆದಲಗ ಹಾಗೂ ವ್ರೀಹಿಗಳ ನಡುವೆ ನಡೆದ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಉತ್ತರ: ಶ್ರೀರಾಮನು ವನವಾಸ ಮುಗಿಸಿ ಗೌತಮ ಮುನಿಗಳ ಆಶ್ರಮಕ್ಕೆ ಬಂದಾಗ ಅಲ್ಲಿ ವಿವಿಧ ಧಾನ್ಯಗಳಿಂದ ತಯಾರಿಸಿದ ಭಕ್ಷ್ಯಗಳ ಶ್ರೇಷ್ಠತೆಯ ಬಗ್ಗೆ ಚರ್ಚೆ ನಡೆಯುತ್ತಿರುತ್ತದೆ. ಕೆಲವರು ಗೋಧಿ, ನವಣೆ, ಸಾಮೆ, ಕಂಬ, ಜೋಳ, ಹಾರಕವನ್ನು ಶ್ರೇಷ್ಠವೆಂದರೆ, ಕೆಲವರು ಭತ್ತವನ್ನು, ಇನ್ನು ಕೆಲವರು ರಾಗಿಯನ್ನು ಶ್ರೇಷ್ಠವೆಂದರು. ಆಗ ವೃಹಿ ಬ್ರಾಹ್ಮಣರ ಉಪನಯನದಲ್ಲಿ, ವ್ರತಗಳ ಆಚರಣೆಗಳಲ್ಲಿ, ಒಳ್ಳೆಯ ಭೋಜನದಲ್ಲಿ, ಮಂತ್ರಾಕ್ಷತೆಯಲ್ಲಿ, ಶುಭ ಸಮಾರಂಭಗಳಲ್ಲಿ, ಯಜ್ಞಯಾಗಾದಿಗಳಲ್ಲಿ, ಅರಮನೆಯಲ್ಲಿ ದೇವರ ನೈವೇದ್ಯಕ್ಕೆ ನಾನು ಶ್ರೇಷ್ಠವೆನ್ನುತ್ತದೆ. ಆಗ ನರೆದಲಗವು ಬರಗಾಲದಲ್ಲಿ ಅನ್ನವಿಲ್ಲದೆ ಅಳಿದು ಹೋಗುತ್ತಿರುವ ಪ್ರಾಣಿಗಳನ್ನು ನಾನು ಸಲಹುತ್ತೇನೆ. ಆಗ ನೀನು ಎಲ್ಲಿರುತ್ತೀಯಾ? ನಿನ್ನ ಬಳಗವೆಲ್ಲಿರುತ್ತದೆ? ಎಂದಿಗೂ ನೀನು ಬಡವರನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಬಾಣಂತಿಯರಿಗೆ ಮತ್ತು ರೋಗಿಗಳಿಗೆ ಪಥ್ಯವಾಗಿರುವೆ. ಹೆಣದ ಬಾಯಿಗೆ ತುತ್ತಾಗುವೆ. ನಿನ್ನ ಜನ್ಮ ನಿರರ್ಥಕ ಎಂದು ಭತ್ತವನ್ನು ಹೀಯಾಳಿಸಿತು. ಹೀಗೆ ನರೆದಲಗ ಮತ್ತು ವ್ರೀಹಿಗಳ ನಡುವೆ ಸಂವಾದ ನಡೆಯುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸಂದರ್ಭ ಒಂದು, ನಮ್ಮಯ ದಶ ದೇಶ ಕತಿಶಯ ನರೆದಲಗ. ಆಯ್ಕೆ: ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮಧಾನ್ಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮಧಾನ್ಯ ಚರಿತೆ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಧಾನ್ಯಗಳಲ್ಲಿ ಯಾವುದು ಶ್ರೇಷ್ಠ ಎಂಬ ಚರ್ಚೆ ನಡೆಯು ನಡೆಯುತ್ತಿದ್ದಾಗ ಗೌತಮ ಮುನಿಗಳು ರಾಗಿಯೇ ಶ್ರೇಷ್ಠ, ಇವನು ಶಕ್ತಿ ಹೊಂದಿದವನು ಎಂದು ಶ್ರೀರಾಮನಿಗೆ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ರಾಗಿಯು ಸಂಪೂರ್ಣ ಪೌಷ್ಟಿಕಭರಿತ ಆಹಾರವಾಗಿದ್ದು ಎಲ್ಲ ವರ್ಗದವರಿಗೂ ಸುಲಭ ಬೆಲೆಗೆ ಸಿಗುವಂತಾಗಿದ್ದೆ ಸಿಗುವಂತಾಗಿದೆ ಎಂಬುದೇ ಇಲ್ಲಿ ಸ್ವಾರಸ್ಯಕರವಾಗಿದೆ. ಸಂದರ್ಭ ಎರಡು, ಕುಲಹೀನ ನೀನು ಪ್ರತಿಷ್ಠ ಸುಡು ಮತಿಹೀನ ನೀನು. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ಗೌತಮರು ರಾಗಿಯು ಶ್ರೇಷ್ಠ ಎಂದು ಹೇಳುವಾಗ ಭತ್ತವು ಕೋಪಗೊಂಡು ಶ್ರೀರಾಮನ ಸನ್ನಿಹದಲ್ಲಿ ನೀನು ಕುಲಹೀನ ಎಂದು ರಾಗಿಯನ್ನು ಹೀಯಾಳಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಮೂಡಿಬಂದಿದೆ. ಸ್ವಾರಸ್ಯ: ಕೆಳವರ್ಗ ಮತ್ತು ಮೇಲ್ವರ್ಗ ಎಂಬ ಅಸಮಾನತೆ ತೋರುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಸಂದರ್ಭ ಮೂರು, ವಿಲಯ ಕಾಲದೊಳನಿಲ್ಲ ವಿಲಯ ಕಾಲದೊಳನವಿಲ್ಲದೆ ಅಳಿವ ಪ್ರಾಣಿಗಳಾಧರಿಸಿ ಸಲಹುದೆ.
ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ವ್ರೀಹಿಯು ನೆರೆದಲಗವನ್ನು ಹೀಯಾಳಿಸಿದಾಗ, ರಾಗಿಯು ಬರಗಾಲ ಬಂದಾಗ ಅನ್ನವಿಲ್ಲದೆ ಅಳಿದು ಹೋಗುತ್ತಿರುವ ಪ್ರಾಣಿಗಳನ್ನು ನಾನು ಸಲಹುವೆ, ಆಗ ನೀನು ಎಲ್ಲಿರುತ್ತೀಯಾ, ನಿನ್ನ ಬಳಗ ಎಲ್ಲಿರುತ್ತದೆ ಎಂದು ನರೆದಲಗವು ಕೇಳುವಾಗ ಈ ಮಾತು ಮೂಡಿಬಂದಿದೆ. ಸ್ವಾರಸ್ಯ: ಬರಗಾಲ ಬಂದಾಗ ಎಲ್ಲ ವರ್ಗದವರ ಪ್ರಾಣವನ್ನು ಉಳಿಸುತ್ತದೆಂಬ ರಾಗಿಯ ಮಹತ್ವವು ಇಲ್ಲಿ ಸ್ವಾರಸ್ಯಕರವಾಗಿದೆ. ಸಂದರ್ಭ ನಾಲ್ಕು ನೋಡಿ. ಇವರಿರಲಿ ಸೊರೆ ಸೆರೆಯೊಳಗಾರು ತಿಂಗಳು. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ರಾಗಿ ಮತ್ತು ಭತ್ತ ತಾವೇ ಶ್ರೇಷ್ಠ ಎಂದು ವಾದವನ್ನು ಮಾಡುತ್ತಿದ್ದಾಗ ಆ ವಾದ ವಿವಾದಗಳನ್ನು ನಿಲ್ಲಿಸಿ ಅವರ ಪೌರುಷವನ್ನು ತಿಳಿಯಲು ಆರು ತಿಂಗಳು ಸೆರೆಮನೆಗೆ ಹೋಗಲು ಶ್ರೀರಾಮನು ರಾಗಿ ಮತ್ತು ಭತ್ತಕ್ಕೆ ಹೇಳಿದನು. ಸ್ವಾರಸ್ಯ: ಶ್ರೀರಾಮನಿಗೆ ರಾಗಿಯೇ ಶ್ರೇಷ್ಠ ಎಂದು ಗೊತ್ತಿದ್ದರೂ ನ್ಯಾಯಯುತವಾಗಿ ತೀರ್ಮಾನ ಮಾಡಿ ಯಾರು ಶ್ರೇಷ್ಠ ಎಂದು ತಿಳಿಯಲು ಮುಂದಾಗಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಫಸ್ಟ್ ಒನ್ ನೋಡಿ, ಪುರಂದರದಾಸರು ಪುರಂದರ ವಿಠಲ, ಕನಕದಾಸರು ಕಾಗಿನೆಲೆ ಆದಿಕೇಶವ. ಎರಡನೇದಾಗಿ ವ್ರೀಹಿ ಅಂದರೆ ಭತ್ತ, ನರೆದಲಗ ಅಂದರೆ ರಾಗಿ. ಮೂರನೇದು ನೋಡಿ, ಬಾಣಂತಿಯರಿಗೆ ಪಥ್ಯ, ಹೆಣದ ಬಾಯಿಗೆ ತುತ್ತು. ನಾಲ್ಕನೇದಾಗಿ ಕ್ಷಿತಿ ಅಂದರೆ ಭೂಮಿ, ವಿರಂಚಿ ಅಂದರೆ ಬ್ರಹ್ಮ. ಐದನೇದಾಗಿ ಸೆರೆಯೊಳಗೆ ಆಗಮಸಂಧಿ, ತಾನೆಲ್ಲಿ ಲೋಪಸಂಧಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಗುಂಪಿಗೆ ಸೇರದ ಪದಗಳನ್ನು ಆಯ್ದು ಬರೆಯಿರಿ. ಮೊದಲನೇದಾಗಿ ಹರಿಭಕ್ತ ಸಾಗರ, ರಾಮಧಾನ್ಯ ಚರಿತೆ, ರಾಮಶ್ವಮೇಧಂ, ರಾಮಾಶ್ವಮೇಧಂ, ನಳಚರಿತ್ರೆ. ಇದರಲ್ಲಿ ಗುಂಪಿಗೆ ಸೇರದ ಪದ ರಾಮಾಶ್ವಮೇಧಂ. ಎರಡನೇದಾಗಿ ಕನಕದಾಸರು, ಪುರಂದರದಾಸರು, ವ್ಯಾಸರಾಯರು, ಬಸವಣ್ಣ. ಗುಂಪಿಗೆ ಸೇರದ ಪದ ಬಸವಣ್ಣ. ಮೂರನೇದಾಗಿ ವ್ರೀಹಿ, ಗೋಧಿ, ನೆಲ್ಲು, ಭತ್ತ. ಗುಂಪಿಗೆ ಸೇರದ ಪದ ಗೋಧಿ. ನಾಲ್ಕನೇದಾಗಿ ಗುಣಸಂಧಿ, ಲೋಪಸಂಧಿ, ಆಗಮಸಂಧಿ, ಆದೇಶ ಸಂಧಿ. ಗುಂಪಿಗೆ ಸೇರದ ಪದ ಗುಣಸಂಧಿ. ನೆಕ್ಸ್ಟ್ ನೋಡಿ, ಅಭ್ಯಾಸ ಚಟುವಟಿಕೆ. ಪ್ರಶ್ನೆ ಒಂದು, ಮಾತ್ರೆ ಎಂದರೇನು? ಉದಾಹರಣೆ ಸಹಿತ ವಿವರಿಸಿ. ಉತ್ತರ: ಛಂದಃಶಾಸ್ತ್ರದಲ್ಲಿ ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಮಾನ. ಒಂದು ಹ್ರಸ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರಾ ಕಾಲ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು. ಎರಡು ಅಥವಾ ಅದಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು. ಪ್ರಶ್ನೆ ಎರಡು, ಮಾತ್ರಾಗಣ ಎಂದರೇನು? ಅದರ ವಿಧಗಳಾವುವು ತಿಳಿಸಿ. ಉತ್ತರ, ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಲಾಗುವ ಗಣಗಳನ್ನು ಮಾತ್ರಾಗಣ ಎನ್ನುವರು. ಮಾತ್ರಾಗಣದಲ್ಲಿ ಮೂರು ವಿಧಗಳಿವೆ. ಮೊದಲನೇದಾಗಿ ಕಂದ, ಎರಡನೇದಾಗಿ ಷಟ್ಪದಿ, ಮೂರನೇದಾಗಿ ರಗಳೆ. ಪ್ರಶ್ನೆ ಮೂರು, ಕಂದ ಪದ್ಯದ ಲಕ್ಷಣಗಳೇನು? ಉತ್ತರ, ಕಂದ ಪದ್ಯದ ಲಕ್ಷಣಗಳೆಂದರೆ ಮೊದಲನೇದಾಗಿ ನಾಲ್ಕು ಪಾದಗಳಿರಬೇಕು. ಒಂದು ಮತ್ತು ಮೂರನೆಯ ಪಾದಗಳು ಪರಸ್ಪರ ಸಮನಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳಿರಬೇಕು. ಎರಡು ಮತ್ತು ನಾಲ್ಕನೆಯ ಪಾದಗಳು ಪರಸ್ಪರ ಸಮನಾಗಿದ್ದು ನಾಲ್ಕು ಮಾತ್ರೆಗಳು ತಲಾ ಐದೈದು ಗಣಗಳಿರಬೇಕು. ಪ್ರಶ್ನೆ ನಾಲ್ಕು, ಷಟ್ಪದಿ ಎಂದರೇನು? ಭಾಮಿನಿ ಷಟ್ಪದಿಯ ಲಕ್ಷಣಗಳೇನು? ಉತ್ತರ, ಆರು ಪಾದಗಳಿರು ಪಾದಗಳಿಂದ ಕೂಡಿರುವ ಪದಕ್ಕೆ ಷಟ್ಪದಿ ಎನ್ನುವರು. ಭಾಮಿನಿ ಷಟ್ಪದಿಯ ಲಕ್ಷಣಗಳು: ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು. ಒಂದು, ಎರಡು, ನಾಲ್ಕು ಮತ್ತು ಐದನೆಯ ಪಾದಗಳು ಪರಸ್ಪರ ಸಮನಾಗಿದ್ದು ಮೂರು ಮಾತ್ರೆಗಳ ಆನಂತರ ನಾಲ್ಕು ಮಾತ್ರೆಗಳ ತಲಾ ಎರಡೆರಡು ಗಣಗಳಿರಬೇಕು. ಮೂರು ಮತ್ತು ಆರನೆಯ ಪಾದಗಳು ಪರಸ್ಪರ ಸಮನಾಗಿದ್ದು ಮೂರು ಮಾತ್ರೆಗಳ ಆನಂತರ ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳು ಮತ್ತು ಒಂದು ಗುರು ಇರಬೇಕು. ಮಕ್ಕಳ, ಇಲ್ಲಿಗೆ ರಾಮಧಾನ್ಯ ಚರಿತೆ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಕೃತಿಕಾರರ ಪರಿಚಯ, ಸಂದರ್ಭ, ಗ್ರಾಮರ್ ಪಾರ್ಟ್ ಎಲ್ಲವೂ ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.